ಬಾಬಾ, ಏನ್ ಬಿಸಿಲು ಮಾರ ಐತೆ ಯಪ್ಪ ಬಿಸಿಲ. ಶಾಂತ, ಏ ಶಾಂತ, ಅದಿ ಅನ್ಲೇ?
ಎದಕ್ಕ ಎದಕ್ಕ ಚಿರಾತಿಯ? ಏನ್ ಬಂದಿದ್ದಿತ್ ನಿನಗ? ಅಯ್ಯಯ್ಯಯ್ಯಯ್ಯ, ಏನ ಸಿಕ್ಕೊಂಡ್ ಕಿಕ್ಕೊಂಡತ್ ನನ್ನ ಗಂಟಲಾಗ ಹೆಂಗ?
ಏಯ್, ಹೆಂಗ ಮಾತಾಡತ್ತೀನಿ ನೀನ? ಒಂದ್ ಲೀಟ್ರ್ ಪ್ರಜ್ಞೆ ಐತೆ ನಿನಗ? ಯಾವಾರ ಮುಂದೆ ನಿಂತು ಮಾತಾಡತ್ತೀನಿ ಅಂತ ಹೇಳಿ. ಈ ಮನಿ ಯಜಮಾನ ನಾನ, ಗೌಡ ಗೌಡದನಿ, ಸ್ವಲ್ಪ ಪ್ರಜ್ಞೆ ಇಟ್ಕೋ ಮೈ ಮೇಲೆ.
ಅಯ್ಯಯ್ಯ, ನೀನು ಯಜಮಾನ್ಗಿರಿಗೆ ಒಂದಿಷ್ಟು ಕಲ್ಲ ಹಾಕ. ನೀ ಯಾವ ಊರ್ ಸೀಮಿ ಯಜಮಾನ ನೀನ?
ಏಯ್ ಸಾಕ್ ಮಾತಾಡಿದ್ದು, ಹೋಗಿ ಒಂದು ಗ್ಲಾಸ್ ನೀರು ತೊಂಬ.
ತಗೋ ಹಿಗ್ಗು.
ಏಯ್ ಏಯ್ ನಿಂತ್ಕೋ ಇಲ್ಲೇ ಹೊಳ್ಳಿತಾಗ.
ಏನ ಮತ್ತೆ ಅದಕ್ಕೆ ಕರೆಯತ್ತೀಯ? ಕೆಲಸ ಐತ್ ಒಳಗ್ ನಂದಲ್ಲೇ.
ಅಲ್ಲ, ಒಂದ್ ಲೋಟ ನೀರ್ ಕೇಳಿದ್ರು ಕುಡಿಯಾಕ ಕುಕ್ಕುರ್ಶಿಕಿ ಆ ಲೋಟಾನ. ನಿನಗ ಒಂದ್ ಲೀಟರ್ ಗಂಡನು ಮಾನ ಮರ್ಯಾದಿ, ಒಂದ್ ಲೀಟರ್ ರೆಸ್ಪೆಕ್ಟ್ ಅನ್ನೋದೈತೆ ನಿನಗ ಗಂಡನ ಬಗ್ಗೆ? ಹಾ, ನಾಲೆಜ್ ಇಲ್ಲ ನಿನಗ, ಹಾಫ್ ನಾಲೆಜ್ ನೀನ್ ಹೆಂಗ?
ಅಯ್ಯಯ್ಯಯ್ಯಯ್ಯ, ನೀನ ಮೊಕ ಮುಚ್ಚಲಿ, ದುಡಿಯಂಗಿಲ್ಲ ದುಃಖ ಬಡಂಗಿಲ್ಲ, ಬರೇ ಒಣ ನಾಟಕ. ಹಾ, ಒಣ ಕೆಲಸ ಹೇಳೋದು, ಒಣ ಮಾತಾಡೋದು, ದೊಡ್ಡಸ್ಕಿ ಮಾತಾಡೋದು, ಇವ ಅದು ನೀನು ಬರೇ ನಾಲ್ಕನೇ ದುಡಿ ಯೋಗ್ಯತೆ ಇಲ್ಲ.
ಏನ ನಾ ಹೋಗ್ಬೇಕಾ ದುಡ್ಯಾಕ?
ಹಾ ಇಲ್ಲಪ್ಪ, ಆರಾಮ ಕುಂದ್ರು ಹೊಚ್ಕೊಂಡು ಮನ್ಯಾಗ ಬೆಚ್ಚಗೆ ಕುತ್ಕೋ.
ನನ್ನ ಯಾರಂತ ತಿಳ್ಕೊಂಡಿ ನೀನ? ಪ್ರಜ್ಞೆ ಐತಿಲ್ಲ ನಿನಗ ಮೈ ಮೇಲೆ? ವೀರ ವೀರ ರಾಜೇಂದ್ರ ಬಹದ್ದೂರ್ ಅವ್ರ ಕೊನೆ ಕುಡಿ ನಾನ. ಹಾ, ಅವ್ರ ಕೊನೆ ಮೊಮ್ಮಗ ನಾನ. ನಾನು ದುಡಿಯಾಕ ಹೋಗ್ಬೇಕಾ? ಹಾ, ಏನ್ ಮಾತಾಡತ್ತಿ ನೀನು?
ಹಿಂಗ ರಾಜೇಂದ್ರ ಬಹದ್ದೂರ್ ಬಹದ್ದೂರ್ ಅಂತ ಹೇಳಿ ನಮ್ಮನ್ನ ಈ ಗುಡಿಸಲ್ನ್ಯಾಗ ತಂದಿಟ್ಟೆ ನಿನ್ನ ಮಕ ಮುಚ್ಚಲಿ.
ಏ ನಾ ಏನ್ ಮಾಡ್ಲಿ? ನಾ ಒಬ್ಬನು ತಿಂದೆ ಹೊಲ ಮಾರಿ? ಹಾ, ನೀವು ತಿಂದಿಲ್ಲ ನೋಡ ರೇಷನ್ ಅದ್ರಾಗಿಂದ ಮತ್ತೆ ಎಲ್ಲ ಇಷ್ಟು ದಿನ ಹೊಲ ಮಾರಿದ್ದ ಮತ್ತೆ ರೊಕ್ಕ ಅದ ತಿಂದಿದ್ದೆ ನಾ ಮಾಡೇನ ಎಲ್ಲ. ನೀವು ಪಾಪ ಉಪಾಸ ಇದ್ರಿ ನೋಡು.
ಅದ ದುಡ್ಯಾಕ ಹೋಗಕ್ಕಾಗಲ್ಲ ಹಿಂಗ ಓ ಸಿದ್ದಿದ್ದು ಓಸು ಹೊಲ ಮಾರ್ ಮಾರ್ ಮಾರಿ ನಮ್ಮನ್ನ ಇಲ್ಲಿ ತಂದಿಟ್ಟಿ ನೀನು ಗುಡಿಸಲ್ನ್ಯಾಗ.
ಏ ಹೋಗೋ ಮರೆ, ನಾ ಹೋಗ್ಲಿ ನೀನ್ ದುಡ್ಯಾಕ? ತೆಲಿಗಿಲಿ ಕೆಟ್ಟೈತೆ ನಿಂದ ಹೆಂಗ? ಏ ಊರಾಗ ಹೆಂಗ್ ಮರ್ಯಾದಿತ್ತು ನನಗೆ ನಿನಗೇನು ಗೊತ್ತ? ಇಲ್ಲೇ ಒಳಗಿರ್ತೀನಿ ನೀನು, ಹೊರಗೆ ನೋಡ್ಬಲ್ಲಿ ಹೆಂಗ ನಾ ಬರತೀಯ ಗೌಡ್ರ ಗೌಡ್ರ ಅಂತ ಹಂಗ ಮಂದಿ ಬೆನ್ ಹತ್ತಾರ ನನಗ. ಏ ಇಷ್ಟೆಲ್ಲ ಮರ್ಯಾದೆ ಬಿಟ್ಟು ಮಂದಿ ಹೊಲಕ್ಕ ಕಳೆ ಕಳ್ಯಾಕ ಹೋಗ್ಲಿ ನಾ ನಿನ್ ಮಾತು ಕಟ್ಕೊಂಡ? ಏ ಹೋಗ ಹೋಗ್ ಸುಮ್ಮನೆ ಹೋಗಿ ಅಡಿಗೆ ಮಾಡೋಗ.
ನಿನಗ ಗೌಡ್ರ ಗೌಡ್ರ ಅಂತ ಎದಕ್ ಬೆನ್ ಹತ್ತಾರ ಮಾಡಿ ಅವ್ರ? ಊರ್ ತುಂಬಾ ಮಾಡಿ ಅಲ್ಲಿ ಸಾಲ ಸಾಲ ಕೊಡ್ರಿ ಸಾಲ ಕೊಡ್ರಿ ಅಂತ ಬೆನ್ ಹತ್ತಾರ ನಿನಗ.
ಏ ಮರೆಯ ಸರಿ ಆಯ್ತಾಕ, ನೆಳ್ಳ ಕುಂದಿರ್ತಾನೆ ನಿನ್ ಕೂಟ ಮಾತಾಡ್ಕೊಂತ ಹೋದ್ರ ಹಂಗ ಬೆಳೋಗ ಅವ್ರಿಗೂ ಇದ್ದಂಗ ಅದನ್ನ ಕರ್ರಗ್ ಹೆಗ್ನಾಗ ಎನಿಸರಿತ್ತಾಕ. ಹಾ ಬಾ ಬಾ, ಇಲ್ಲಂದ್ರೆ ನೆಳ್ಳೈತ್ ನೋಡು, ತಣ್ಣಗ ಆರಾಮ್ ಅನ್ಸ್ ನೋಡ. ಇಲ್ಲೇ ಚಲಿ ಹಿಂದ್ ಮಾಡಿ ಮಕ್ಕೊಂಡು ತಡಿ ಒಂದು.
ಮಾನ್ಗೆಡಿ ಮಾನ್ಗೆಡಿ, ಅಲ್ಲಿ ಹೋಗಿ ಕುಂತ್ಯಾ ಈಗ?
ಮತ್ತೆ ಏನ್ ಮಾಡಂದಿ ನನಗೆ? ಬಿಸ್ಲಾಗ ನಿಂತ ಮಕ್ಕ ಕರಿಯಕನ ಮಾಡ್ಕೊಳ್ಳಿನ ಹೋಗ್ಬಾರ್ದ ಸುಮ್ಮನೆ.
ಅಲ್ಲ, ನಿನಗೆ ಒಂದೀಟು ಅನ್ಸಂಗಿಲ್ಲ ನಾ ದುಡಿಬೇಕು, ಚಂದ ಇಟ್ಕೋಬೇಕು ಹೆಂಡತಿ ಮಕ್ಕಳು, ನಿನಗೆ ಏನು ಒಟ್ಟ ಕಬರಿಲ್ಲ ನಿನ್ನ ಮೈ ಮೇಲೆ ಹೆಂಗ ಅಂತ ನಾನ?
ಹಾ, ಈಗೇನಾಗೈತಿ? ಚಲೋನ ಇದಿರಲ್ಲ, ಹಳಸಿರೇನ ಏನಿಲ್ಲ, ಮಸ್ತ್ ಇದಿರಲ್ಲ ನೋಡಾಕ ಹಂಗ ಡ್ರಮ್ ಡ್ರಮ್ ಇದ್ದಂಗ ಇದ್ರಿ ಇಬ್ರು.
ಒಟ್ಟ ನೀ ದುಡ್ಯಾಕ ಹೋಗಾಮಲ್ಲ, ಹೌದಿಲ್ಲ?
ಏ ಹೋಗೋ ಮಾರೇ, ನಾ ಓದ್ಗಿದ್ಯಾ ನಮ್ಮ ವಂಶಕ್ಕ ಕೆಟ್ಟ ಹೆಸರದ ಮತ್ತ ಗೌಡ್ರ ಮಂದಿ ನಾವು ಹಂಗೆಲ್ಲ ಮಂದಿ ಕಡೆ ಕೆಲ್ಸಕ್ಕೆ ಹೋಗೋ ಮಕ್ಕಳಲ್ಲ ನಾವು. ಏನ ಏ ನಮ್ದು ಏನ್ ನೀನ್ ಹಂಗ ಕಾಂಜಿ ಪಿಂಜಿ ಅಂತ ತಿಳ್ಕೊಳಕ್ ಹೋಗ್ಬೇಡ.
ಏನೋ ಒಂದಿಟ್ಟು ಈಗ ಟೈಮ್ ಕೆಟ್ಟೈತಿ, ತಡಿ ತಡಿ, ನೀನ ಒಂದ್ ದೊಡ್ಡ ಲಾಟ್ರಿ ಹೊಡಿಲಿ ನೋಡ ಹಂಗ ಮತ್ತೆ ಹೆಂಗ ಶುರು ಆಕತ್ ನಮ್ ದರ್ಬಾರ.
ನೀನು ಹೆಣ ಹೊರ್ಲಿ, ನೀನು ಹೆಣ ನಿನ್ನ ನನ್ನ ಬರೋ ಸಿಟ್ಟನ್ಯಾಗ ಏನಾರ ತಗೊಂಡ್ ತಲೆ ಮೇಲೆ ಹಾಕ್ಲಿ ಅನಿಸುತ್ತೆ ನನಗ. ಏನು ಮಾಡ್ಬೇಕು, ಕಟ್ಕೊಂಡ್ಬಿಟ್ಟ ನೀ ನನ್ನ ಕರ್ಮ.
ಅಯ್ಯೋ ನಿನ್ನ ಕರ್ಮ ಅಲ್ಲ ನನ್ನ ಕರ್ಮ. ಹ ಆಗಿನ ಕಾಲದಾಗ ಇಂಗ್ಲಿಷ್ ಇಂಗ್ಲಿಷ್ ಮೇಜರ್ ಮಾಡಿ ಸುಳಿ ಮಗ ನಾನು. ಏನ್ ನಂದೇನು ಕಾಂಜಿ ಪಿಂಜಿ ಅನ್ಕೊಂಡಿದ್ದೇನೆ ನೀನು? ಹ ಅಂತ ಹೋಗಿ ನಮ್ಮ ಮನ್ಯಾಗ ಏನ ಹೇಳಿದ್ರ ಹಿರಿಯರ್ ಅಂತ ನೀನು ಕಟ್ಕೊಂಡೆ ದೊಡ್ಡ ಶಿಖಾಮಣಿನ. ಇವತ್ ನನಗ ಮಾತಾಡ್ತಿ, ಮಾತಾಡ ಮಾತಾಡ, ಟೈಮ್ ನಿಂದೈತಿ ಈಗ. ಏನ
ಯಾ ಮೇಜರ್ ಮಾಡಿ ಏನ್ ಕಡದ್ ಗುಡ್ಡಿ ಹಾಕಿಯ ನೀನ? ಕುಂತಿ ನೋಡ ಕಟ್ಟಿ ಹಿಡ್ದು ಹಿತ್ತಲಾಗ.
ನಿನಗೆ ಏನ್ ಹೇಳುದು, ಹಾಫ್ ನಾಲೆಜ್ ನೀನು. ಇಂಗ್ಲಿಷ್ ಗಂಧ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ, no knowledge, you are a nonsense women.
ಹ್ಞೂ ನಾನು ನಾನ್ ಸೆನ್ಸ್, ನೀನ ನೀ ಏನ?
ಬಾಳ ವಟ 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 ಹಚ್ಚಬೇಡ. ಮೊದ್ಲ ನನಗ ಗಂಟ್ಲ ಅಣು ಐತಿ, ನಿನ್ ಕೂಡ ಮಾತಾಡಿ ಮಾತಾಡಿ ಚೀರಾಕ್ ಆಗಂಗಿಲ್ಲ ನನಗ. ರೆಸ್ಟ್ ಮಾಡ್ಬೇಕು ನಾನು, ಸುಮ್ಮನೆ ಹೋಗಿಲ್ಲಿಂದ. ಆ ಗ್ಲಾಸ್ ಐತಿ ನೋಡಿ ನೀರಿಂದ ಇಟ್ಟಾಗೋ ಇಟ್ಟು ಹೋಗು.
ನೀರ್ ಇಟ್ಟಾಗ ನಿನ್ ತಲೆ ಮೇಲೆ ಸುರು ಹೊಕ್ಕಂತಡಿ.
ಏ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೇಡ ಇಲ್ಲ. ಈ ಇಂಗ್ಲೀಷ್ ಮ್ಯಾನಿಗೆ ಹೊಟ್ಟೆ ಸತಿ ಪಟ್ಟನ ಹೋಗಿ ರುಚಿ ರುಚಿಯಾಗಿ ಏನಾರ ಅಡಿಗೆ ಮಾಡ. ಬಡ ಬಡ ಉಂಡು ಇಲ್ಲೇ ಮಕ್ಕೊಂಡ್ಬಿಡ್ತಾನಪ್ಪ. ಹಂಗ ಬರುವಾಗ ಒಂದ್ ತೆಲುಗು ತೊಗೊಂಬ.
ರುಚಿ ರುಚಿಯಾಗಿ ಅಡಿಗೆಯನ್ನ ಮಾಡ್ಬೋದು, ಆದ್ರ ರೇಷನ್ ನಿಮ್ಮ ಅಜ್ಜಿ ತರ್ತಾನ ಏನ ನಿಮ್ಮ ಅಮ್ಮ ತರ್ತಾಳ?
ಅವ್ರ ಯಾಕೆ ತರ್ತಾರೆ? ಮನ್ಯಾಗ ರೇಷನ್ ಐತಿಲ್ಲ, ಮಾಡೋಗ.
ಆ ನೀ ದುಡ್ದು ದುಡ್ದು ಖಜಾನೆ ಕೊಡಾಕತ್ತಿಯಲ್ಲಿ ತಂತಂದು ಒಟ್ಟಾಕತ್ತೆ. ನಾ ರೇಷನ್ ಅದ್ರಾಗ ಮಾಡ್ತೀನಿ ಮತ್ತೆ ನಿನಗೆ.
ಏ ಅವನ ಅವನ ನಾ ದುಡಿಲಿಲ್ಲ ಅಂದ್ರೆ ಏನಂತ ಹೊಲಕ್ಕೆ ಹೋಗಿಲ್ಲ, ಏನ್ ಮಾಡ್ತಿ? ರೊಕ್ಕ ಓಸುವ ಹೋಗ, ಅದ್ರಾಗ ತರೋಗ.
ಒಟ್ಟ ನಾನಾ ದುಡ್ದು ನಿಮ್ಮಿಬ್ಬರು ಹೊಟ್ಟೆ ತುಂಬಕ, ಹೌದಿಲ್ಲ?
ಏ ಏನಾತ್ ಹೋಗ, ಎಲ್ಲಾ ಕಡೆ ಬರೀ ಗಂಡನ್ ದುಡಿಬೇಕಂತ ಐತ್ನಾ? ಎಂತಾರ ದುಡಿದ್ರೆ ಸಾಕ್ ಬರ್ದಂತ ಐತ್ನಾ ಗಂಡ ಮಕ್ಕಳನ್ನ? ಹೋಗ ದುಡಿತಿಲ್ಲ, ಕೊಡ್ತಾರಲ್ಲ ದಿನಕ್ಕೆ ಎರಡ್ನೂರು ರೂಪಾಯಿ, ಏನ್ ಮಾಡ್ತೀಯ ಅದನ್ನ? ತರೋಗ ರೇಷನ್.
ಒಟ್ಟ ನೀ ದುಡ್ಯಾಕ ಹೋಗಮಲ್ಲ.
ಹ್ಮ್ ಅದಂತ್ರು ಈ ಜನ್ಮಲ್ಲ, ಇನ್ನೂ ಏಳು ಜನ್ಮ ಆದ್ರೂ ಅಸಾಧ್ಯ. ಬ್ಯಾರೆ ಏನ್ರ ಮಾತಾಡ, ನೀ ಎಷ್ಟ್ ಸಲ ಕೇಳಿದ್ರು ಅಷ್ಟ, ನಾ ಹೋಗಲ್ಲ, ನಂಗೆ ಹೊಟ್ಟೆ ಎಷ್ಟತಿ, ಹೋಗ್ ಪಟ್ನ ಅಡ್ಗೆ ಮಾಡು.
ಒಂದ್ ಲೀಟ್ರ ಮಾನ ಮರ್ಯಾದೆ ಇಟ್ಕೋರ ನೀನ ಮಕ ಮುಚ್ಚಲಿ.
ಹ್ಞೂ ಹೋಗಂಗಾದ್ರ ಒಳಗೆ ಹೋಗಿ ಒಂದ್ ಟ್ಯಾವೆಲ್ ತಂದು ಕೊಡು, ಇಲ್ಲಿ ಹೆಂಗೂ ಬಿಸಿಲು ಬರತೈತಿ, ಮಕ ಮುಚ್ಕೊಂಡ್ ಮಕ್ಕೊಂಡ್ಬಿಡ್ತೇನೆ ಇಲ್ಲಿ.
ನೀನ ನೀನ ಈ ಜಲಂದಾಗ ಉದ್ಧಾರ ಆಗಂಗಿಲ್ಲ ನೀನ, ನಮ್ಮ ಮನಿ ಸರ್ವನಾಶ ಮಾಡ್ತೀನಿ ನೀನ.
ಹ್ಮ್ ಆತ್ ಹೋಗ್, ನಾ ಉದ್ದನ್ ದಾರ ಆಗಂಗಿಲ್ಲ, ಗಿಡ್ಡನ್ ದಾರನ ಹಾಕನಿ, ಹೋಗ್ ಯಾವ್ದ್ರ ದಾರಕ್ಕ ನಾನು ನಿನ್ಗೆ ಎದಕ್ಕೆ ಹೋಗ ಪಟ್ನ ಹೋಗಿ ಮಾಡು.
ಅಲ್ಲ, ಸಾಸಿವೆ ಡಬ್ಬ್ಯಾಗ ಇಟ್ಟಿದ್ದೆ ಎರಡ್ನೂರು ರೂಪಾಯಿ ಕದ್ದಿಯ, ನಾಚಿಕೆ ಬರಂಗಿಲ್ಲ ನಿನಗ?
ಸಾಸ್ವಿ ಡಬ್ಬ್ಯಾಗಿಂದ ಎರಡ್ನೂರು ರೂಪಾಯಿ ಹೋಗೋ ಮಾರಾಯ, ನಾನು ನಿನ್ನ ಕಳ್ಳು ಮಾಡಿ ಏನು ಕದ್ಯಾಕ ಹೋಗ್ಬೇಡ್ದ ಸುಮ್ಮನೆ ಅತ್ತಾಗ.
ಅಂದ್ರ ನೀ ಕದ್ದಿಲ್ಲ?
ಇಲ್ಪ, ನಾ ಯಾಕೆ ಕದ್ಯಾಕ ಹೋಗ್ಲಿ, ನಮ್ಮ ಮನ್ಯಾಗ ನಾ ಕದೀತೀನಿ, ನಾ ಏನ್ ಮಾತಾಡ್ತಿಲ್ಲ ನೀನು? ಸೀದಾ ಅಡಿಗೆ ಮನಿಗೆ ಹೋದೆ, ಸಾಸ್ವಿ ಡಬ್ಬಿ ತೆಗೆದೆ, ಎರಡ್ನೂರು ರೂಪಾಯಿ ತಗೊಂಡ್ ಹೊರಗೆ ಬಂದೆ, ಕದ್ದಿಲ್ಪ ನಾನು.
ನಿನಗ ನಿನ್ ಜೊತೆ ಮಾತಾಡ್ತೀನಿಲ್ಲ, ನಾನು ಚಪ್ಪಲ್ ತಗೊಂಡ ಹೊಡ್ಕೋಬೇಕು ನೋಡ. ಖರೆ ಅಂದ್ರು ನನಗ ಸಾಕ್ ಸಾಕ್ ಮಾಡತ್ತೀಯ ನೀನ.
ಸುಮ್ ಕುಂದಿರ್ಲಿ, ಚಪ್ಪಲ್ಲಿ ಹೊಡ್ಕೊಂಡ್ ಚಪ್ಪಲ್ ಹರಿದು ಮತ್ ನೋಡ ರೊಕ್ಕ ಇಲ್ಲಪ್ಪ ನನ್ನ ಕಡೆ ಹತ್ರ ಕೊಡ್ಸಾಕ, ಹರಿದಿದ್ದು ಪಿನ್ ಹಾಕೊಂಡು ಹೋಗ್ಬೇಕಾಕತ್ ನೀನು ಹೊಲಕ್ಕ.
ಶಾಂತಕರ ಆರಾಮದಿದೇನ್ರಿ ಅಕ್ಕಾರ?
ಏನ ಬರ್ಮಣ್ಣ ಎಷ್ಟು ಕುಡ್ದೆ ಯಪ್ಪ, ನಿಲ್ಲಾಕ್ ಬರುವಂತಲ್ಲ ಯಪ್ಪ ಚಂದಾಗಿ. ಹಾ ನಿಮ್ಮ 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 ಏನಂತ ಮಧ್ಯ ಮಧ್ಯಾಹ್ನದಾಗ ಯಾತ್ರಿ ಕುಡ್ದೀಯ ಏನ?
ಕೇಳ್ರಿ ಶಾಂತಕ್ಕ, ಕುಡ್ದಿಲ್ರಿಪ್ಪ ನಾನು, ದೇವ್ರಾಣಿ ಕುಡ್ದಿಲ್ರಿ ನಾನು.
ಅಯ್ಯಪ್ಪ ಹಿಂಸರಿಯಪ್ಪ, ಕಕ್ಕಿ ಗಿಕ್ಕಿ ಮೈ ಮೇಲೇನ ಹಿಂಸರ್ ನಿಲ್ಲೆ.
ಇಲ್ಲೇ ಬರ್ಮ್ಯಾ ಇತ್ತಾಗ ಬಾರ್ಲಿ ಇತ್ತಾಗ. ಗೌಡ್ರ ಇಲ್ಲದಿರಿ ನೀವು ಅಲ್ಲಿ ಅಂಗಡಿ ಕಡೆ ಎಲ್ಲ ಹುಡ್ಕೊಂಡ್ ಬಂದೆ ನೋಡ್ರಿ ನಾನು. ನೀವು ನಿಮ್ಮ ಅಬ್ರು ಇಲ್ಲದಿರ್ನ
ಆಗಲೇ ಹಾಕೊಂಡೆ ಬಿಟ್ಟಿಯಲ್ಲಿ ಎಣ್ಣೆ ನಿನ್ನವನ.
ಇಲ್ಲ ಗೌಡ, ಒಂದ ಪೆಗ್ ಮರೆಯ ಕುಡ್ದಿಲ್ಲ ನಾನು. ಒಂದ್ ಈಟಕ್ಕೆ ಹಿಂಗ ಆಗ್ಬಿಡ್ತ ನನಗೆ ಒಂದ ಹೌದಲ್ಲ.
ನಿನ್ನ ನನಗೆ ಗೊತ್ತಿಲ್ಲ, ನನಗೆ ಒಂದ್ ನಮನಿ ಏನ ಡ್ರಮ್ ಗಟ್ಲೆ ಕುಡಿಯೋ ಸುಳೆ ಮಗ ನೀನು, ನನಗೆ ಹೇಳ್ತೀಯ ಪೆಗ್ ಅಂತೇಳಿ. ನಿನ್ನವನ ಇಷ್ಟು ಕುಡಿಬಾರ್ಲಿ, ಲಿವರ್ ನೋಡ ಹಂಗೆ ಢಮ್ ಢಮ್ ಅಂದ ಕತಿ.
ಬಿಡ್ಬೇಕಂತಂದ್ರಿ ಬಾ ಆಗಕತ್ತಿಲ್ಲ ನೋಡಿ ಸದ್ಯಕ್ಕೆ. ಇನ್ನೊಂದು ವಾರ ಬಿಟ್ಟು ಬಿಟ್ಟ ಬಿಡ್ತಾನೆ, ಇನ್ನು ಒತ್ತ ಕುಡಿಯಂಗಿಲ್ರಿಪ್ಪ ನಾನು. ದೀಪಾವಳಿ ಹಬ್ಬಕ್ಕೆ ಶಪಥ ಮಾಡಿ ಬಿಡ್ತೇನೆ ರೀ, ಒತ್ತ ಮುಟ್ಟಂಗಿಲ್ಲ ಅಂತ ಹೇಳಿ.
ಏ ಎಲ್ಲ ಬರ್ಬನ ಹಿಂಗ್ ಕುಡ್ದು ಕುಡ್ದು ಹಿಂಗ ಅಡ್ಡ ಇರ್ತಿಯಲ್ಲ, ಏನ್ ಮಾಡ್ಬೇಕಿ ಗಿರ್ಜಿ ಅಂತ ನಾನು? ಹಾ, ನಿಮ್ಮಂತಾರನ್ನ ಕಟ್ಕೊಂಡು ಹೆಣ್ಮಕ್ಳು ಕರೆ ಅಂದ್ರೆ ಹೇಳ್ತಾನೆ ಸಾಯ್ಬೇಕು ನೋಡವ್ರು.
ಏ ಅಮ್ಮ, ನಾ ಏನ್ ಮಾಡೇನ್ರಿಪ್ಪ ಆಕಿಗೆ? ಆರಾಮ ಅದಾಳಲ್ಲ ಮನ್ಯಾಗ. ನಾ ಏನ್ ಮಾಡ್ದಿಲ್ರಿಪ್ಪ ಆಕಿಗೆ. ನನ್ನ ಪಾಡಿ ನಾ ಕುಡ್ಸು ಮಕ್ಕೊಂಡ್ಬಿಡ್ತೀನಿ. ಆಕಿಗೆ ಯಾಕ್ವಾ ಅಂತ ಒಂದು ಮಾತನ್ನಂಗಿಲ್ರಿಪ್ಪ ನಾನು.
ಹೆಂಗ್ ಅಂತೀರಿ ಒಂದ್ ಮಾತು? ಹಾ, ನೀ ದುಡಿದ್ರಲ್ಲ ಆಕಿಗೆ ಅನ್ನಾಕ. ಹಾ, ಅಲ್ಲಿ ಇಲ್ಲಿ ರೊಕ್ಕ ಕೇಳೋದು, ಕುಡಿಯೋದು, ಮಕ್ಕೊಂಡ್ಬಿಡೋದು. ಈ ಹೆಣ್ಮಕ್ಳು ಏನ್ ಮಾಡ್ಬೇಕು? ನಾಲ್ಕು ಮಕ್ಕಳನ್ನ ಕಟ್ಕೊಂಡ ಒಂದಿಟ್ರ ಪ್ರಜ್ಞೆ ಐತೆ ಆಯ್ತಾ ನಿನಗೆ?
ಏ ಹುಡುಗರು ಆರಾಮದಾವ್ರಿ, ಏನಿಲ್ಲ ತೊಂದ್ರಿ ಮನ್ಯಾಗ ಆರಾಮದಾವ್ರಿ.
ಯಪ್ಪ ಬರಬಣ್ಣ, ಖರೆ ಹೇಳ್ತಾನೆ ನಾನು. ಗಂಡ್ಮಕ್ಳು ಇಷ್ಟೊಂದು ತೊಂದ್ರೆ ಕೊಡಬಾರ್ದು ಹೆಣ್ಮಕ್ಳಿಗೆ. ಏನ ಏನ್ ಆರಾಮದ ಅಂತಿರಲ್ಲ ಯಪ್ಪ. ಆ ಹೆಣ್ಮಕ್ಳು ದುಡ್ದು ದುಡ್ದು ಹಂಗ ಇದು ಆಗ್ಯಾಳ ಒಂದ್ ನಮನಿ ಸೊರಗಿ ನಾಯಿ ಕೂಡ ಕೋಲದಂಗ ಆಗ್ಯಾಳ. ನಿನಗೆ ಒಂದೀಟ್ರ ಖಬರೈತೆ ಏನ್ರ ಅಂದ್ರೆ ಹಲ್ಕಿಸಿತಿಯಲ್ಲ ಯಪ್ಪ. ನಾ ಒಳ್ಳೆ ನಿನಗಂತ ನೋಡ, ನೀನ ನಿಷೇಧಾಗ ತೇಲಾಡತ್ತಿ. ನಾ ಏನನ್ನತ್ತೀನಿ ನಿನಗೇನು ಗೊತ್ತು? ಪ್ರಜ್ಞೆ ಎಲ್ಲೈತಿ ನಿನ್ ಮೈ ಮೇಲೆ? ಆಗ ಹೋಗ, ನಿಮ್ಗೆ ಎಷ್ಟರ ಹೇಳಿದ್ರೆ ಏನು ಬದ್ಲಾಗು ಜಯಮಾನ ಅಲ್ಲಿ ತಗೋ. ನಿಮ್ದು ಕರ್ಮ, ಹೆಣ್ಮಕ್ಳ ಕರ್ಮ ಅಷ್ಟೇ.
ಗೌಡ್ರ ಶಾಂತಕ್ಕರಿಗೆ ಭಾಳ ಸಿಟ್ಟಲ್ರ ಸ್ವಲ್ಪ. ಹಂಗ ಬಿಡ್ಲೆ, ಹಂಗ ಸಿಟ್ಟು ಮಾಡ್ಕೋತಾರ ಹೆಣ್ಮಕ್ಳು ಅಂದ್ರೆ ಮತ್ತೆ ಎದಕ್ಕೆ ಅದಾರ ಅವ್ರು ಸಿಟ್ಟು ಮಾಡ್ಕೊಳಕ ಅದಾರ, ಹೌದಿಲ್ಲ?
ಗೌಡ್ರ, ಸಂಜೆ ಮುಂದೆ ಬರ್ತೀರಿ ಮತ್ತೆ ಹೊಡ್ಯಾಕ ಇನ್ನಿ? ಹ್ಞೂ, ಹೋಗೋ ಒಂದು ಎಂಟರ ಸುಮಾರು ಹೋಗ್ಬಿಡುನೆ.
ಏನಿಲ್ಲ ಅವನ ಬರ್ಬೇಕಂತ ಬಿಡ್ಲೆ, ರೊಕ್ಕ ರೊಕ್ಕನ ಇಲ್ಲ ಮರೆ, ಒಂದು ವಾರ ಹಂಗ ಖಾಲಿ ಆಗಿತ್ತು ಕಿಶೆ ಓಟು.
ಗೌಡ್ರ, ಇವ್ರು ಬರತ್ತಾರ ತಗೋರಿ, ದೊಡ್ಡ ಗೌಡ್ರೆ ಅವ್ರ ಕೊಡಿಸ್ತಾರ. ಬರ್ರಿ ನೀವು ಹಂಗೆ ಒಂದು ನಾಲ್ಕೈದು ಮಂದಿ ಸೇರ್ಯಾರ, ಅವ್ರ ಕುಟ ಹಂಗೆ ಹೊಕ್ಕೊಂಬಿಡೋರ.
ಹಂಗಂತೀಯ? ಹಂಗಾದ್ರೆ ಅಡ್ಡಿ ಇಲ್ಲ ಬಿಡು. ಒಂದು ಒಂಬತ್ತು ಗಂಟೆಗೆ ಬರ್ಲೇನ?
ಏ ಬ್ಯಾಡ್ರಿಪ್ಪ, ಒಂಬತ್ತು ಮತ್ತು ಹೊತ್ತಕತಿ, ಹಂಗ ಜಲ್ದಿ ಹೋಗಿ ಕುಂತು ಬಿಡೋಣ ಮೊದ್ಲ. ಹೆಂಗಂತೀರಿ?
ಹ್ಞೂ ಆತ್ ತೋಲೆ, ಬರ್ತೇನೆ ತಗೋ, ಎಂಟು ಗಂಟೆಗೆ ಬರ್ತೇನೆ ತಗೋ. ಮತ್ತೇನ ಊಟ ಗೀಟ ಮಾಡಿ ಇಲ್ಲಿ ಏನು ಹಂಗ ಇಲ್ಲೇ ಬಂದಿ?
ಇಲ್ರಿ, ಈಗ ಹೊಕ್ಕೇನ್ರಿ ಮನೆಗೆ ಹೋಗಿ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂತಾನೆ. ಮಕ್ಕೊಂಡು ಸಂಜೆ ಕಡೆ ಇತ್ತಾಗ ನೀವು ಮನೆ ಕಡೆ ಬಂದು ಬಿಡ್ತೀನಿ, ಇಬ್ರು ಕೂಡಿ ಹೋಗ್ಬಿಡು ಅತ್ತಾಗ ನಾ ಅಂಗಡಿ ಕಡೆ. ಹಾಂ, ನಾ ಬರ್ತೇನೆ ತಗೋರಿ, ಹೋಗಿ ಉಂಡು ಮಕ್ಕೊಂತಾನೆ.
ಕರ ಬರ್ತೇನ್ರಿ. ಏನು ನಿಮ್ಮ ಮಾಪ್ನ ಸೊಕಾಶ್ ಹೋಗ, ಎಲ್ಲರ ಬಿದ್ದಿಗಿದ್ದಿ ಎಡವಿ ಏನು ಗಂಟ್ಲು ಹೊಡ್ರಂಗೆ ಕುಡಿತಾರ ನೋಡು ನಮ್ಗೆ. ನೀವೇನು ವಿಡಿಯೋ ನೋಡ್ಕೊಂಡ್ ಕುಂತ್ರಿ ಅಲ್ರಿ? ಆತು ಹೋಗ್ಕನಿ, ನಮ್ಮ ಶಾಂತ ಅಡಿಗೆ ಮಾಡ್ಯಾಳ ಅನಿಸ್ತತಿ. ಹೋಗಿ ಉಂಡ ಬಡ ಬಡ ಮಕ್ಕೊಂಡ ಸಂಜೆ ಮುಂದೆ ಹೋಗಿ ಬಿಡುದ ಹುಡ್ರ ಕಡೆ. ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಒಂದು ಶೇರ್ ಮಾಡ್ಬಿಡ್ರಿ. ಆತ್ರಿ, ಬರ್ತೇನೆ ನಾನು ಇನ್ನು.